ಒರಿಜಿನಲ್ ಅಳು, ಒರಿಜಿನಲ್ ಶಾಸ್ತ್ರ ಮಾಡ್ತಾ ಇರೋದು.
ನೀ ಯಾಕೆ ನಾಚ್ಕೋತಿದ್ಯಾ? ಅವಳಿಗೆ ಮಡಿ ತುಂಬ್ತಾ ಇರೋದು.
ಮೂರ್ ತಿಂಗಳಾಗಿದೆ. ಇವಳು ಇವತ್ತು ನಮಗೆ ವಿದಾಯ ಹೇಳ್ತಾ ಇದ್ದಾಳೆ.
ಮತ್ತೆ ಮಗು ಆದ್ಮೇಲೆ ಬರೋದು.
ಹಾಯ್, welcome back ನನ್ನ ಈ ವ್ಲಾಗಿಗೆ. ಇಲ್ಲಿ ನಮ್ಮಮ್ಮ ವಿಶಾಲಾಕ್ಷಿ ಮತ್ತೆ ನಮ್ಮ ಅತ್ತೆ ಕಾಂತ ಮತ್ತೆ ನನಗೆ ಮಡ್ಲಕ್ಕಿ ತುಂಬೋದಕ್ಕೆ ಎಲ್ಲಾನು ರೆಡಿ ಮಾಡ್ಕೋತಾ ಇದ್ದಾರೆ.
ತನಕ ನಾನ್ ನಮ್ಮ ಮನೆ ಕಾಲಿಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲೋ ಹೋಗ್ಬಿಟ್ಟವಳೆ ಅಂತ.
ಸರ್.
ಒರಿಜಿನಲ್ ಅಳು, ಒರಿಜಿನಲ್ ಶಾಸ್ತ್ರ ಮಾಡ್ತಾ ಇರೋದು ಕಾಂತಮ್ಮ.
ಎಲ್ಲ ನಮ್ಮ ನಮ್ಮ ಪ್ರೊಡಕ್ಷನ್ ಹೌಸ್ ಟೀಮು ಸರ್ ಮಗಳಿಗೆ ಒಂದು ಇದನ್ನು ಕೊಟ್ಬಿಟ್ಟು ಸೌಖ್ಯವಾಗಿ ಹೋಗಿ ಮಗು ಜೊತೆ ಸುಖವಾಗಿ ಬಾ.
ಮಡ್ಲಕ್ಕಿ ತುಂಬ್ತಾ ಇದ್ದಾಳೆ.
ಟ್ರಿಪ್ಲೈಟ್ಸ್ ಜೊತೆ.
ಹೌದು.
ಹಂಗೆ ಆಯ್ತು, ಹಿಂಗೆ ಆಯ್ತು.
ಮೂರು ಮೂರಾಗುತ್ತೆ, ಮೂರು ಮಕ್ಕಳು.
ಅಲ್ಲೇ ಹೋಗಿ ಕರಿ ಅಂತಂದ್ರೆ ಒಬ್ಬ ನಾಯಿ ಅಂತ.
ಇವಳು ಕೆಲವೊಂದ್ಸರಿ ಒರಿಜಿನಲ್ ತರ ಮುಟ್ಕೊಂಡ್ಬಿಡ್ತಾಳೆ. ಇದು ನೋಡಿ, ಒರಿಜಿನಲ್ ಅನ್ಕೊಂಡೆ ನಾನು. ಹಿಂಗ್ ಮುಟ್ಕೊಂಡ್ರೆ ಒರಿಜಿನಲ್ ತರ ಕಾಣಿಸುತ್ತೆ. ಉದ್ದು ಕಿಳೆ ಬಿಟ್ಕೊಂಡ್ರೆ
ಮಧ್ಯದಲ್ಲಿ ಒಂದ್ಸರಿ ರಾಶಿಕರ್ ಅಲ್ಲಿಂದ ಬಂದಿದ್ದ, ಹಿಂಗ್ ಬಿಟ್ಕೋಬೇಕಂತ ಉದ್ದಕ್ ಮಾಡ್ಕೊಂಡು
ಒರಿಜಿನಲ್. ಕೈಮಾ.
ಇವತ್ತು ಬೇಡ, ಅಷ್ಟುದ್ದ ಇಷ್ಟೇ ಮಾಡ್ಕೊಂಡು ಸಾಕು, ಇಷ್ಟೇ ಮಾಡ್ಕೊಂಡು.
ಕೈ ಮನೆ ತೆಗ್ದಿಲ್ಲ.
ನಿಮ್ಮಿದು ನಮ್ದೇ.
ಏ, ನೀ ಯಾಕೆ ನಾಚ್ಕೋತಿದ್ಯಾ? ಅವಳಿಗೆ ಮಡಿ ತುಂಬ್ತಾ ಇರೋದು.
ನೀನೇನು ನಾಚ್ಕೋತಿದ್ಯಮ್ಮ?
ಹ್ಮ್ ಸರ್ ಬನ್ನಿ.
ನಾಚಿಕೆ ಊರಿಂದ ಆಚೆಗೆ.
ಏ, ಲೈಟ್.
ಅಯ್ಯೋ, ಹೋಯ್ತು ಲೈಟ್. ನಾಯಿ ಕೆಮ್ಮು.
ಆನಂದ್ ಸರ್.
ಮಂಜಿ
ಆದರ್ಶ್ ಸರ್.
ಏಯ್ ಸರ್, ನಿಮ್ಮ ಹೆಸರನ್ನೇ ಚೇಂಜ್ ಮಾಡ್ಬಿಟ್ರು.
ಮೈ ಬಿಸಿ ಇದೆ.
ಅವರೊಬ್ರು.
ಗಣೇಶ್ ಸರ್ ಬನ್ನಿ.
ಸಂತು ಸರ್ ಬನ್ನಿ.
ಸಂತು ಸರ್.
ಎಲ್ಲ ಹೆಸರನ್ನ ಕರೆದ್ರು, ಮನೆ ಗಣೇಶ್ ಆನಂದ್ ಆನಂದ್ ಸರ್ ಯಾವ್ದಾವ್ದೋ ಹೆಸರುಗಳೆಲ್ಲ ಇದೆ.
ಆ, ಈ- ಈ ತರ ಈ ಕೆಲಸ ಅಂದ್ರೆ ನೋಡ್ರಪ್ಪ.
ಹಾ.
ಇಲ್ಲಿ ಲೈಟ್ ಆನ್ ಮಾಡಿ ಪ್ಲೀಸ್. ಟಾಪ್ ಲೈಟ್ ಇಲ್ಲ.
ಹಾ ರೈಟ್.
ಓಕೆ, ಇವತ್ತು ನಮ್ಮ ಹರ್ಷಿತಾ ಅವರು ಅಂದ್ರೆ ಆ, ಏನು ಮೂರು ತಿಂಗಳಾಗಿದೆ. ಇವಳು ಇವತ್ತು ನಮಗೆ ವಿದಾಯ ಹೇಳ್ತಾ ಇದ್ದಾಳೆ. ಆಮ್, ಆರೋಗ್ಯವಾಗಿ ಹೋಗಿ ಮಗು ಜೊತೆ ಆರೋಗ್ಯವಾಗಿ ಬಾಮ್ಮ ಅಂತ ನಮ್ಮ ಶ್ರಾವಣಿ ಸುಬ್ರಹ್ಮಣ್ಯ ಟೀಮಿಂದ ಪ್ರೀತಿಯಿಂದ ಹಾರೈಸಿ ಬೀಳ್ಕೊಡ್ತಾರೆ.
ಸಿಕ್ಕಾಪಟ್ಟೆ ದೃಷ್ಟಿ ಆಗ್ಬಿಟ್ಟಿದೆ.
ಅಯ್ಯಯ್ಯೋ.
ಮಾಡ್ಬಾರ್ದು, ನಮಸ್ಕಾರ ಮಾಡ್ಬಾರ್ದು.
ದೊಡ್ಡ ನಮಸ್ಕಾರ. ಅಯ್ಯೋ ಸುಂದರ ತಾಯಿ, ಎಲ್ಲ ಒಳ್ಳೇದಾಗ್ತದೆ ನಿಮಗೆ, ಒಳ್ಳೆಯವ್ರಿಗೆ ಒಳ್ಳೇದಾಗ್ತದೆ. ಅಯ್ಯೋ.
ಪಾಪಗೋಸ್ಕರ ಮತ್ತೆ ಟಿವಿಗೆ ಬರ್ಬೇಕು.
ಈಗ ಒಂದ್ ಸೀನ್ ಬರಿಬೇಕಂತೆ ಸರ್. ನಾನು ಮನೆ ಮಾಡೋ ತನಕ ನನ್ ಗಂಡ ಮನೆ ಮಾಡೋ ತನಕ ನಾನು ಕಾಲಿಡಲ್ಲ ಅಂತ ಪಿ ಜಿಗೆ ಹೋಗ್ತಾಳಂತೆ.
ನನ್ ಗಂಡ ಮನೆ ಮಾಡೋ ತನಕ ನಾನ್ ಮನೆ ಕಾಲಿಡಲ್ಲ ಅಂತ ಹೋಗ್ಬಿಟ್ಟು ಮತ್ತೆ ಮಗು ಆದ್ಮೇಲೆ ಬರೋದು.
ಮತ್ತೆ
ಅದು ಹೆಂಗಾಯ್ತು ಅಂತ ಆಮೇಲೆ ನನ್ನ ಮೇಲೆ ಡೌಟ್ ಬಿಟ್ಕೋತಾರೆ.
ಒಳ್ಳೇದಾಗ್ಲಿ.
ನಗ್ನಗ್ತಾ ಇರ್ಬೇಕಂತ.
ಅದ ಕವರಲ್ಲಿ ಹಾಕೊಂಡು.
ಓಕೆ, ನೀವು ಇಷ್ಟೊತ್ತು ಏನು ನೋಡಿದ್ರಿ, ಇದು ನನ್ನ ಪ್ರೆಗ್ನೆನ್ಸಿ ರಿವೀಲ್ ವಿಡಿಯೋ ಆಗಿತ್ತು. ಆ್ಯಕ್ಚುಲಿ ಒಂದು ಫೋಟೋ ಶೂಟ್ ಮಾಡಿಸ್ಬಿಟ್ಟು ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಏನಾಗ್ತಿದೆ ಅಂದರೆ, ಓಕೆ ಇಂಥ ದಿನ ಮಾಡಿಸೋಣ ಅಂತೇಳಿ ನಾನು ಡೇಟ್ ಫಿಕ್ಸ್ ಮಾಡ್ತೀನಿ, ಬಟ್ ಅದೇ ದಿನಕ್ಕೆ ಸಂದೀಪ್ಗೆ ಯಾವುದಾದ್ರೂ ಒಂದು ಮೀಟಿಂಗ್ ಬರುತ್ತೆ. ಸೊ ಅವ್ರು ಅದರಲ್ಲಿ ಬ್ಯುಸಿ ಆಗಿರೋದ್ರಿಂದ ಏನು ಫೋಟೋಶೂಟ್ ಮಾಡ್ಸೋಕ್ಕೆ ಅದು ಮುಂದೆ ಮುಂದೆ ಹೋಗ್ತಾನೇ ಇದೆ. ಆ್ಯಂಡ್ ಈ ವಿಡಿಯೋ ಮಾಡಿದಾಗ ನನಗೆ ತ್ರೀ ಮಂತ್ಸ್ ಇತ್ತು, ಆ್ಯಂಡ್ ಈಗ ನನಗೆ ಸಿಕ್ಸ್ ಮಂತ್ಸ್ ರನ್ನಿಂಗ್. ಸೊ ನಿಮ್ಮ ಎಲ್ಲರ ಬ್ಲೆಸ್ಸಿಂಗ್ಸ್ ನನಗೆ ಬೇಕು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಪ್ರೆಗ್ನೆಂಟ್ ಅಕ್ಕ ನೀವು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಂಡ್ ಆ ಕಮೆಂಟ್ಗಳಿಗೆ ಇನ್ನೊಂದಷ್ಟು ಜನ ಹೌದು ಅಂತ ಅವರೇ ರಿಪ್ಲೈ ಕೊಡ್ತಾಯಿದ್ರು. ಹೌದು, ದೇವ್ರ ದಯೆಯಿಂದ ನನಗೆ ಒಂದು ಪುಟ್ಟ ಮಗು ಬರ್ತಾ ಇದೆ. ಎಸ್, ನಾನು ಪ್ರೆಗ್ನೆಂಟ್. ಆ್ಯಂಡ್ ಆ ಟೈಮಲ್ಲಿ ಅಂದರೆ ತ್ರೀ ಮಂತ್ಸ್ ಇದ್ದಿದ್ದ ಟೈಮಲ್ಲಿ ಹೇಗೆಲ್ಲ ಮೋಜು ಮಸ್ತಿ ಮಾಡಿದ್ದೆ ನಾನು ಸೆಟ್ಟಲ್ಲಿ ಅನ್ನೋದನ್ನು ನೋಡ್ಕೊಂಬನ್ನಿ.
ಕುಕ್ಕೆಗೆ ಹೋಗಿರೋದು ನಿಮ್ಮಮ್ಮ ಮಾತ್ರ ಅಲ್ಲ, ನಿಮ್ಮಪ್ಪ, ನಿನ್ ತಮ್ಮ ಕಾರ್ತಿಕೇಯ, ಜೊತೆಗೆ ನಿನ್ನ ನಾದಿನಿ ಯಾರಿಗೂ ಗೊತ್ತಿಲ್ಲ. ಪಾಪ ಮನೇಲಿ ಮಿಕಾ ಮಿಕಾ ಅಂತ ಕಣ್ಣು ಬಿಡ್ತಿದ್ಯಾ ಅಂದ್ರೆ ಅವರೆಲ್ಲ ಕುಕ್ಕೆಗೆ ಯಾಕೆ ಹೋಗಿದ್ದಾರೆ? ಕಾರ್ತಿಕೇಯ ಈ ಮನೆಗೆ ಮೋಸ ಮಾಡ್ದ ಅಂತ, ಸುಬ್ಬು ಮೇಲೆ ನಿನ್ ಕಾರ್ತಿಕೇಯ ಈ ಮನೆಗೆ ಮೋಸ ಮಾಡ್ದ ಅಂತ ತೆಗಿಯಲ್ಲ. ಒಂದ್ ಸಾಕಾಗಿದೆ ಈಗಾಗ್ಲೇ, ಅದನ್ನೇ ನೋಡ್ಕೊಳಕ್ಕಾಗದೆ ಇದಕ್ಕೆ ನೀರ್ ಕೊಟ್ಟಿಲ್ಲ ಅಲ್ಲ. ನೋಡಮ್ಮ, ಕಾರ್ತಿಕ್ ತಾಯಿಗೆ ಒಂದೇ ಒಂದು ಮಾತು ಹೇಳದೆ ಮದುವೆ ಮಾಡ್ಕೊಂಡ ಅಂತ ನಿಮ್ಮಮ್ಮ ಕೋಪ ಮಾಡ್ಕೊಂಡಿದ್ದಾರೆ. ನಿನ್ನ ಕೋಪ ಏನೋ ಸ್ಟ್ರಾಂಗು ಹಂಗೇ ಇದೆ, ಆದ್ರೆ ನಿಮ್ಮ ಅಮ್ಮನ ಕೋಪ ಸುಬ್ಬು ಅನ್ನೋ ಸೂರ್ಯನ ಮುಂದೆ ಐಸ್ ಕ್ರೀಮ್ ತರ ಕರ್ಗೋಗ್ಬಿಟ್ರೆ ನೋಡ್, ಮಗ ಸೊಸೆ ಜೊತೆ ಜಾಮ್ ಅಂತ ಟೂರಿಂಗ್ ಟಾಕೀಸ್ ಹೋಗಿದ್ದಾರೆ ಅವರು. ಆದ್ರೆ ನಿನ್ನ ಮುಂದೆ ಮಾತ್ರ ಒಬ್ಳೇ ಹೋಗ್ತೀನಿ ಅನ್ನೋ ತರ ತೋರ್ಸ್ಕೊಂಡ್ರು. ಇಂಥ ಖತರ್ನಾಕ್ ಐಡಿಯಾಗಳೆಲ್ಲ ನಮ್ಮ ಟಿವಿಯಲ್ಲಿ ಬರ್ತದೆ.
ಓಕೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಆ ತ್ರೀ ಮಂತ್ಸ್ ಟೈಮಲ್ಲಿ ನನಗೆ ನನ್ನ ಶ್ರಾವಣಿ ಸುಬ್ರಹ್ಮಣ್ಯ ಟೀಮ್ ಹಾಗೆ ರಾಧಿಕಾ ಟೀಮ್ ತುಂಬ ಸಪೋರ್ಟ್ ಮಾಡಿದೆ ಶೂಟಿಂಗ್ ಮಾಡೋದಕ್ಕೆ. ಆ್ಯಂಡ್ ಇನ್ನೂ ಕಂಟಿನ್ಯೂ ಮಾಡಿದರೂ ಕೂಡ ಅವರು ತಗೋತಾ ಇದ್ರು, ಬಟ್ ನನಗೆ ಟ್ರಾವೆಲ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಟ್ರಾವೆಲಿಂಗ್ ಎಲ್ಲ ನಿಲ್ಲಿಸೋಣ ಅಂತ ಹೇಳಿ ಸೀರಿಯಲಿಂದ ಆಚೆ ಬಂದೆ ಅಷ್ಟೇ. ಆ್ಯಂಡ್ ಆದಷ್ಟು ಬೇಗ ಕಮ್ಬ್ಯಾಕ್ ಕೂಡ ಮಾಡ್ತೀನಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇನ್ ಇಷ್ಟು ದಿನ ನೀವೆಲ್ಲರೂ ನನಗೆ ತುಂಬ ಪ್ರೀತಿ ಕೊಟ್ಟು ಆಶೀರ್ವಾದ ಮಾಡಿದ್ದೀರಾ. ಇನ್ನು ಮುಂದೆ ಅದೇ ಥರ ನಿಮ್ಮ ಪ್ರೀತಿ ಇರಲಿ ಅಂತ ಕೇಳ್ಕೊತೀನಿ. Thank you.